Have any access to the site that is been allotted by how do you the, say? How do you they say they themselves have uh, furnished in the written statement, my Lord. Sir, you are the plaintiff, you have come to the court, you are making allegations against the other man. Yes, my Lord. Please understand injunction can be granted to a definite property. Yes, my Lord. Now you have come up with a particular boundaries and you have come up with a particular schedule. ನ್ ಹಾಕಿದಿರಿ ನಿಮ್ಗೆ ಅಷ್ಟ್ರ ಮೇಲೆ ತೊಂದರೆ ಇದ್ರೆ ಡಿಕ್ಲರೇಷನ್ ಹಾಕೊಳ್ಳಿ ಓನ್ಲಿ ಥಿಂಗ್ ದಟ್ ಇಸ್ ಅವೈಲೇಬಲ್ ಲಾಫುಲ್ ಪೊಸಿಷನ್ ತೋರಿಸಬೇಕಲ್ಲ ಅವತ್ತು ಕೇಳಿದ ಅದೇ ಪ್ರಶ್ನೆ ಇವತ್ತು ಹೇಳೋದು ಅದೇ ಪ್ರಶ್ನೆ ಲಿಬರ್ಟಿ ಬಿ ನಾನ್ ಹೆಂಗ್ ನಾ ಐ ಕ್ಯಾನ್ ನಾಟ್ ಗಿವ್ ಸಚ್ ಲಿಬರ್ಟಿ ಟು ಇನ್ ಸೆಕೆಂಡ್ ಅಪೀಲ್ ಫಸ್ಟ್ ಅಪೀಲ್ ನಲ್ಲಿ ಎಸ್ ನೋಡಿ ಅಲ್ಲಿ ಏನ್ ಬರೀತಾರೆ ಅಂದ್ರೆ ಪ್ಯಾರಾ ಟ್ವೆಂಟಿ ತೆಗೆದು ಓದಿ ಫಸ್ಟ್ ಅಪ್ಲೇಟ್ ಕೋರ್ಟ್ ಜಜ್ಮೆಂಟ್ ನೈನ್ಟೀನಲ್ಲೂ ಇದೆ ಇಂಟ್ರೆಸ್ಟೆಡ್ ಇನ್ ಪ್ಯಾರಾ ಟ್ವೆಂಟಿ ವೇರ್ ದಿ ಫೈಂಡಿಂಗ್ ರೆಕಾರ್ಡೆಡ್ ಲುಕ್ ಅಟ್ ಇಟ್ ಸಿಗ್ನಿಫಿಕೆಂಟ್ ನೋಟ್ ಅಂತ ಶುರುವಾಗುತ್ತೆ ಸಿಕ್ತ Para 20. Ah, para 20. Page also 20. Allah page 20. Yes. yes Ink page It is significant fact to note that during the course of cross-examination, PW1 has expressed his ignorance about the material fact, stating that he does not know what is the total extent of land bearing survey number 182, and how many times the land bearing survey number 182 right. has been poded, and how many acres of land has been purchased by Boregoda. And for how many persons the said Bure has sold his land. PW1 also expresses ignorance about the material fact, stating that he does not know whether the land bearing survey number 182 is originally measuring 1 acre 31. 30. 1 acre 31. PW2 and 3 have also expressed their ignorance about the material fact, stating that how many sites have been formed in the land bearing survey number 182 bar 1 and how many persons have constructed residential buildings. In the said land, being survey number 182, bar 1, has not been substantiated. Therefore, it is significant fact to note that the oral evidence adduced by the plaintiffs and documentary evidence produced by the plaintiff no helps to the claim of the plaintiff prove and establish plaintiff his, his identity, identity and location of the property or topography of the said property <laughs> and the factum of question the social property by the plaintiff. This is the clear finding by the first appellate court. ಇನ್ ಎ ಸೂಟ್ ಫಾರ್ ಇಂಜಂಕ್ಷನ್ ದಿಸ್ ಇಸ್ ದಿ ಓನ್ಲಿ ರಿಕ್ವೈರ್ಮೆಂಟ್ ಇದಿಷ್ಟು ಜಾಗ ನಮ್ಮವ್ರು ಸೇರಿತ್ತು ಅದು ನಮ್ಮ ಜಾಗ ಅಂದರೆ ಎಲ್ಲಿ ಅಂತ ಕೇಳ್ತಾರೆ ಅವರು ನೀವು ಪೊಲೀಷನ್ ಇದ್ದೀನಿ ಅಂದರೆ ಇಡೀ ಜಾಗಕ್ಕಿದ್ದೀರಾ ಇಲ್ಲ ಅಡ್ಮಿಟೆಡ್ಲಿ ಸೈಟ್ಸ್ ಬಂದಿದೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣಗಳು ಬದಲಾವಣೆ ಆಗಿದೆ ಹಲವಾರು ಸೆಲ್ಡಿಡ್ಗಳಾಗಿದೆ ಹಲವಾರು ಸೆಲ್ಡಿಡ್ಗಳಾದ್ಮೇಲೆ ಬೌಂಡ್ರೀಸ್ಗಳು ಬದಲಾವಣೆ ಆಗಿದೆ ನೀವು ಯಾವ ಜಾಗದಲ್ಲಿ ಇದ್ದೀರಿ ಅಂತ ನಿಮ್ಗೆ ಐಡೆಂಟಿಟಿಗೆ ಇಂಥದೇ ಜಾಗ ಅಂತ ತೋರಿಸೋದಕ್ಕೆ ರೆವಿನ್ಯೂ ಡಾಕ್ಯುಮೆಂಟ್ಸ್ ಇಲ್ಲ ಮುಂದಕ್ಕೆ ನೋಡಿ ಇಪ್ಪತ್ತೊಂದು ಓದಿ ಸ್ವಲ್ಪ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಸ್ಪೆಸಿಫಿಕ್ ಆಗಿ ಇಂಡೆಕ್ಸ್ ಆಫ್ ಲ್ಯಾಂಡ್ ಐಎಲ್ ಆರ್ ಆರ್ ಆಯ್ತಲ್ಲ ಮುಂಚೆ ಅದು ಬೇರೆ ಬೇರೆ ಫಾರಮ್ ಇತ್ತು ಇಂಡೆಕ್ಸ್ ಆಫ್ ಲ್ಯಾಂಡ್ ರೆಕಾರ್ಡ್ ಆಫ್ ರೈಟ್ಸ್ ಅಂತ ಈಗ ಕಂಬೈನ್ ಫಾರ್ಮ್ ಅಲ್ಲಿ ನಾವು ಆರ್ ವಾರ ಎಕ್ಸ್ಟ್ರಾಕ್ಟ್ ಅಂತೀವಿ ಮುಂಚೆ ಇಂಡೆಕ್ಸ್ ಆಫ್ ಲ್ಯಾಂಡ್ಸ್ ಅಂತ ಅಂದ್ರೆ ಒಂದ್ ಪೀಸ್ ಆಗಿದ ತಕ್ಷಣ ಅದಕ್ಕೊಂದು ಸಪರೇಟ್ ನಂಬರ್ ಕೊಡು ಅದನ್ನೇ ಪೋಡಿ ಅಂತ ಗೊತ್ತಾಯ್ತಲ್ಲ ಇವಾಗ ಇಷ್ಟು ದೊಡ್ಡದಿರುತ್ತೆ ಇದನ್ನ ಹಿಂಗೊಂದು ಹರಿದ್ವಿ ಇದು ಅರ್ಧ ಬೇರೆ ಆಯ್ತು ಅರ್ಧ ಬೇರೆ ಆಯ್ತು ಇದಕ್ಕೊಂದ್ ನಂಬರ್ ಇದಕ್ಕೊಂದ್ ನಂಬರ್ ಆರ್ ಫಾರ್ಮ್ ಆರ್ ಎರಡು ಹೋಗಿ ಕಂಬೈನ್ಡ್ ಫಾರಮ್ ಆರ್ ಆರ್ ಅಂತ ಆಯ್ತು ಅದರಲ್ಲೇ ಕಾಲಮ್ಸ್ ಜಾಸ್ತಿ ಮಾಡ್ಬಿಟ್ರು ಓನರ್ಶಿಪ್ ಯಾವುದು ಹಿಸೆ ಎಷ್ಟು ಕಬ್ಜಾ ಯಾರಿದ್ದಾರೆ ಏನಾದ್ರು ಎನ್ಕಂಬರೆನ್ಸ್ ಉಂಟಾ ಏನ್ ಬೆಳೀತಾರೆ ಯಾರ್ಗಾರು ಭೋಜ ಇದೆಯಾ ಬಜಾ ಅಂದ್ರೆ ಇನ್ಕಂಪ್ರೆನ್ಸ್ ಅಂತ ಇವೆಲ್ಲ ಒಂದೇ ಫಾರ್ಮಲ್ ಕೊಟ್ರು ಕಾಲಮ್ಸ್ ಹ್ಯಾವ್ ಗಾಟ್ ಎ ಸ್ಪೆಸಿಫಿಕ್ ಮೀನಿಂಗ್ ಇನ್ ದಟ್ ಅವ್ನು ಬಾಯ್ ಬಂದಂಗೆ ಬರ್ದ್ಬಿಡ್ತಾನೆ ಅಯೋಗ್ಯ ಆಮೇಲೆ ಈಗ ಅದಕ್ಕೇನೋ ನೆಮ್ಮದಿ ಕೇಂದ್ರ ಅಂತ ಸ್ಟಿಕ್ಕರ್ ಕೊಟ್ರು ಎಲ್ಲ ಮೋಸ ಮಾಡ್ಬಿಟ್ಟು ಅದನ್ನೆಲ್ಲ ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ ಅದನ್ನ ಆದ್ಮೇಲೆ ಅದ್ರದ್ದು ಮುಂದ್ವರ್ದ ವರ್ಷನೆ ಇವರ್ ಭೂಮಿ ಸಾಫ್ಟ್ವೇರ್ ಈಗ ಅದ್ರ ನೆಕ್ಸ್ಟ್ ನ ಭೂಮಿನ ಕಾವೇರಿ ಜೊತೆಗೆ ಲಿಂಕು ಅಂತ ಕಾವೇರಿ ನುಕರ್ಣೆ ಭೂಮಿನು ಕರ್ಣೆ ಇನರೆಂಟ್ ಮಿಸ್ಟೇಕ್ಸ್ ಇದೆ ಟು ಎನ್ ಎಕ್ಸ್ಟೆಂಟ್ ಆಗ್ತಾ ಇದೆ ಟು ಎ ಗ್ರೇಟ್ ಎಕ್ಸ್ಟೆಂಟ್ ಆಗ್ತಾ ಇದೆ ತಮಿಳ್ನಾಡಲ್ಲಿ ಇದೆ ಆ ಸಿಸ್ಟಮ್ ಹೇಳಿದೆ ನಾನು ಹಿಂದೆ ಅಂತ ನಾವು ಎಲ್ಲರೂ ಡೈರೆಕ್ಷನ್ ಕೊಡಬೇಕು ಮಹಾರಾಷ್ಟ್ರ ಇಲ್ಲ ಇಲ್ಲ ತಮಿಳ್ನಾಡಲ್ಲಿ ಸ್ಪೆಸಿಫಿಕ್ ಆಗಿದೆ ಇವತ್ತೊಂದು ಕೋರ್ಟ್ ಅಟ್ಯಾಚ್ಮೆಂಟ್ ಆಯ್ತು ಅಂತ ಇಟ್ಕೊಳ್ಳಿ ನಾನು ಯಾರಿಗೋ ದುಡ್ಡು ಕೊಡ್ಬೇಕಾಗಿತ್ತು ಕೋರ್ಟ್ ಅಟ್ಯಾಚ್ಮೆಂಟ್ ಆಯ್ತು ಕೋರ್ಟ್ ಅಟ್ಯಾಚ್ಮೆಂಟ್ ಆದ್ರೆ ಅದನ್ನ ರೆಕಾರ್ಡ್ ಮಾಡೋಕ್ಕೂ ವ್ಯವಸ್ಥೆ ಇದೆ ಅಲ್ಲಿ ಸಬ್ ರಿಜಿಸ್ಟ್ರಾರ್ ಹತ್ರ ಇವಾಗ ನಾವೇನ್ ಹೇಳ್ತೀವಿ ನಾನು ಹೋದೆ ಸ್ವಾಮಿ ನಿಲ್ ಬಂತು ಅಂತ ಅಟ್ಯಾಚ್ಮೆಂಟ್ ಗೊತ್ತಿರುತ್ತೆ ಪ್ರಾಪರ್ಟಿ ವರ್ತ್ ಇಪ್ಪತ್ತು ಲಕ್ಷ ಅವ್ನ ಒಂದು ಕೋಟ್ ಒಂದು ಕಾಲ್ ಕೋಟಿ ರೂಪಾಯಿಗೆ ಇದಕ್ಕೆಲ್ಲ ವ್ಯವಹಾರ ಮಾಡಿಬಿಟ್ಟಿರ್ತಾನೆ ಅಟ್ಯಾಚ್ಮೆಂಟ್ಗೆ ನಾಳೆ ಬೆಳಗ್ಗೆ ಏನು ಹೇಳ್ತಾನೆ ಅವ್ನು ಅಲ್ಲಿ ಈ ಸ್ವತ್ತಿನ ಮೇಲೆ ಮೈನರ್ ಹಕ್ಕು ಕೋರ್ಟ್ ಅಟ್ಯಾಚ್ಮೆಂಟು ಇತ್ಯಾದಿ ಯಾವುದೇ ನಿರೋ ಇರುವ ಎನ್ಕಂಬ್ರೆನ್ಸ್ ಇರುವುದಿಲ್ಲ ಒಂದ್ ವೇಳೆ ಅಂಥದ್ದೇನಾರು ಇತ್ತು ಅಂತಂದ್ರೆ ನಾನು ಖುದ್ದು ಪರಿಹಾರ ಮಾಡ್ಕೊಡ್ತೀನಿ ಖುದ್ದು ಪರಿಹಾರ ಮಾಡಿಕೊಟ್ಟಿದ್ರು ನಿಮ್ಗೆ ಯಾಕೆ ಇಡ್ ಮಾಡ್ತಿದ್ದ ಸೊ ಈ ಟೇಕ್ಸ್ ಅವೆ ದಟ್ ಮನಿ ಬಿಕಮ್ಸ್ ಎ ಲಂಗೋಟಿ ಗಿರಾಕಿ ವಾಟ್ ಡೂ ಟೇಕ್ ಹಿಮ್ ಸೊ ದಟ್ ಇಂಡಮಿಟಿ ಕ್ಲಾಸ್ ಲೂಸಸ್ ಇಟ್ ಸಿಗ್ನಿಫಿಕೆನ್ಸ್ ಸೊ ಅದಕ್ಕೆ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಈಗ ಮಾಡಿದಾಗ ಈಗ ಹೇಳಿದ್ದಾರೆ ಅದಕ್ಕೊಂದು ಚೆನ್ನಾಗಿದೆ ಐಡಿಯಾ ಚೆನ್ನಾಗಿದೆ ಈಗಿನ ರೆವೆನ್ಯೂ ಇನ್ಸ್ಪೆಕ್ಟರ್ ಇದಾರಲ್ಲ ಇವರು ರೆವಿನ್ಯೂ ಮಿನಿಸ್ಟರ್ ಮಿಸ್ಟರ್ ಇವರು ಡನ್ ಎ ಗುಡ್ ಜಾಬ್ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಪಾಲಿಟಿಕ್ಸ್ ಯಾಕೆಂತಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಆಲ್ ರೆವಿನ್ಯೂ ಡಾಕ್ಯುಮೆಂಟ್ಸ್ ದಿ ಗೌರ್ಮೆಂಟ್ ಶುಡ್ ಹ್ಯಾವ್ ಅಂತ ಸ್ಯಾಟಲೈಟ್ ಸರ್ವೆ ಇದೆ ಎಲ್ಲ ಇದೆ ಪೂರ್ತಿ ಪಿಕ್ಚರ್ ಇದೆ ಗೂಗಲ್ ಲೋನ್ ಹತ್ರ ಇದೆ ನಮ್ಮ ಹತ್ರ ಇಲ್ಲ ಗೂಗಲ್ ಅರ್ತ್ ಅಲ್ಲಿ ಇದೆ ನಮ್ಮ ಹತ್ರ ಇಲ್ಲ ನನ್ನ ಲಾಂಗ್ ಬ್ಯಾಕ್ ಪೋರ್ಟಲ್ ನಂಬರ್ ಒನ್ ಅಲ್ಲಿ ಒಂದು ಆರ್ಗ್ಯುಮೆಂಟ್ ಮಾಡಿದ್ದೆ ಲಾಯರ್ ಇದ್ದಾಗ ಇವರು ಈ ಕನ್ಸ್ಟ್ರಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿದ್ರು ಗೂಗಲ್ ಅರ್ತು ಮೊದಲನೇ ಸರ್ತಿ ಎರಡ್ ಸಾವಿರದ ಐದ್ರಲ್ಲೂ ಏನೋ ನನ್ನ ಮಾಹಿತಿ ಪ್ರಕಾರ ತಗೊಂಡಿದ್ದ ಪಿಕ್ಚರ್ ಆಮೇಲೆ ಆಮೇಲೆ ತಗೋತಾನೆ ಇರ್ತಾರೆ ಜಿ ಪಿ ಎಸ್ ಗೋಸ್ಕರ ನಾವಲ್ ಸುಮ್ನೆ ಬೋರ್ಡ್ ಹಾಕಿರ್ತೀವಿ ಇಲ್ಲಿ ಏನೋ ಫೋಟೋ ತೆಗೆಯುವುದು ಅಪರಾಧ ಅಂತ ಎಲ್ಲಿ ಕೆ ಆರ್ ಎಸ್ ಅಲ್ಲಿ ಇಲ್ಲಿ ಫೋಟೋ ತೆಗೆಯುವುದು ಅಪರಾಧ ಒಳಪಡಿಸ್ತೀವಿ ಅಂತ ಗೋಗಲ್ ನಾನ್ ತಕೊಂಡೋಗ್ತು ವಿತ್ ಕಾಂಟೂರ್ಸು ಎಷ್ಟಿದೆ ಕೆ ಆರ್ ಎಸ್ ಅಂತ ಸೊ ಈ ಕೆನ್ ಗೋ ದೇ ಸೆಕೆಂಡ್ ನಾವು ನಮ್ಮದ ಇಲ್ಲಿ ಯಾವ್ದೋ ಈ ಎಂತದ್ದು ನಂದಿನಿ ಇಲ್ಲಿ ಯಾವುದೋ ಹತ್ರ ಯಾವ್ದೋ ಒಂದ್ ಜಾಗ ನಮ್ದೊಂದು ಎಕರೆ ಅದು ಏನೋ ಡೆವಲಪ್ ಆಗೋಬಿಟ್ಟಿದೆ ಬಿಡಿ ಅಷ್ಟು ಬಂದ್ಬಿಟ್ಟಿದೆ ಮನೆಗಳು ಬಂದ್ಬಿಟ್ಟಿದೆ ಅಂತೆಲ್ಲ ಆರ್ಗ್ಯುಮೆಂಟ್ ಮಾಡಿದ್ರು ನಾನು ಅದರದ್ದು ಗೂಗಲ್ ಅರ್ಥದ್ದು ಫೋಟೋ ತಕ್ಕೊಂಡು ಒಂದು ಕಾಪಿ ಹಾಕಿದ್ದೆ ಖಾಲಿ ಜಾಗ ಎಕ್ಸೆಪ್ಟ್ ಅದೇ ನಾವು ನಮ್ಮ ಕ್ಲೈಂಟ್ ಬಿಲ್ಡಿಂಗು ನಾಟ್ ಎ ಸಿಂಗಲ್ ಬಿಲ್ಡಿಂಗ್ ಈಸ್ ದೇರ್ ದೆನ್ ವೆರಿ ದಿ ಕನ್ಸ್ಟ್ರಕ್ಷನ್ ವೆರಿ ದಿ ಕ್ವೇಷನ್ ವೆರಿ ದಿ ರೋಡ್ ವೆರಿ ದಿ ಗಟಾರ ದಿ ಆಲ್ಸೋನ್ ಎಕ್ಸಾಕ್ಟ್ಲಿ ಸರ್ ಇಲ್ಲಿ ನಮ್ದು ಜಜ್ಮೆಂಟ್ ಬರೀತಿವಲ್ಲ ಸೆಷನ್ಸ್ ಕೋರ್ಟ್ ಅದನ್ನ ಡಿ ಸಿ ಕೊಡಬೇಕು ಅಂತಿದೆ ಡಿ ಸಿ ಎಷ್ಟ್ರಾಗ್ ಮಾಡಿದನ್ ಹೇಳಿ ಆಮೇಲೆ ಈ ಚಾರ್ಜ್ ಶೀಟ್ ಹಾಕಿದನೇ ಆರೋಪಿಗೆ ಹಿಂದಿನ ಬಾಗ್ಲಿಂದ ಹೋಗಕ್ ಬಿಟ್ಬಿಡ್ತಾರೆ ಪೊಲೀಸರು ತೊಂಬತ್ ದಿವಸ ಅರವತ್ತು ದಿವ್ಸ ಟೈಮ್ ಇರುತ್ತೆ ಡಿಪೆಂಡಿಂಗ್ ಅಪಾನ್ ದಿ ನೇಚರ್ ಆಫ್ ದಿ ಅಫೆನ್ಸ್ ಅದರಲ್ಲಿ ಚಾರ್ಜ್ ಶೀಟ್ ಹಾಕೋದಿಲ್ಲ ಅವನು ಆಸ್ ಎ ರಿಸಲ್ಟ್ ಅವನ ಆರೋಪಿ ಹೊರಗಡೆ ಹೋಗ್ಬಿಡ್ತಾನೆ ಅದು ಇಂಡಿಫೀಸಿಯಬಲ್ ರೈಟ್ ಅಂತ ಹೇಳ್ತಾರೆ ಸುಪ್ರೀಂ ಕೋರ್ಟ್ನವ್ರು ಅದು ಹೌದು ಹೌದು ಅದ್ರಲ್ಲೇನು ಮಾತೇ ಇಲ್ಲ ಆಯ್ತಲ್ಲ ಅವನು ಹೋಗಿದ್ರೆ ಅದನ್ನ ಆ ಜಡ್ಜ್ ಬರ್ದವ್ ಹೇಳಬೇಕು ಇದು ಐಓ ಮಾಡಿದ ಮಿಸ್ಟೇಕ್ ಇಂದ ನಾನು ಇವನ್ನ ಬಿಡ್ತಾ ಇದ್ದೀನಿ ಇದ್ರದೊಂದು ಕಾಪಿನ ಎಸ್ ಪಿ ಕೊಡಿ ಅಂತ ನಾ ಕಳ್ಸಿದ್ದೀನಿ ಒಂದೇ ಎರಡು ಕೇಸಲ್ಲೇನೋ ಅಲ್ಲೋ ಮಾಡ್ಬೇಕಾಗಿ ಬಂತು ಅಲ್ಲೋ ಮಾಡಿದ್ದೀನಿ ಉದಯ್ ಮೋಹನ್ ಲಾಲ್ ಆಚಾರ್ಯ ಅಂತ ಸುಪ್ರೀಂ ಕೋರ್ಟ್ ಕಾನ್ಸ್ಟಿಟ್ಯೂಷನ್ ಬೆಂಚ್ ಜಜ್ಮೆಂಟ್ ಅದು ಇತ್ತೀಚಿನವರೆಗೂ ಆಯ್ತು ಸಾಧ್ವಿ ಕೇಸೊಳಗು ಆಯ್ತು ಅದು ಸೇಮ್ ಥಿಂಗ್ ಕಾಂಪಿಟೇಷನ್ ಡೇಟು ಎಲ್ಲಾನು ಇಟ್ ಇಸ್ ಅನ್ ಇಂಡಿಫೀಸಿಬಲ್ ಡೇಟ್ ರೇಟ್ ರೈಟ್ ಆಫ್ ದಿ ಅಕ್ಯೂಸ್ಡ್ ಅಂತ ನಾವೇ ಕರೆದು ಬಿಡ್ಬೇಕು ಅವ್ಗೆ ಏನಪ್ಪಾ ಬಾಂಡ್ ಕೊಡ್ತೀಯಾ ಹೋಗ್ತೀಯಾ ನೋಡ್ಬಿಡ್ತೀನಿ ಅಂತ ಅದಾದ್ಮೇಲೆ ಆರ್ಡರ್ ಕಾಪಿನ ಜಡ್ಜ್ ಕಳ ಇದು ಇವ್ರಿಗೆ ಕಳಿಸ್ಬೇಕು ಎಸ್ ಪಿಗೆ ನೋಡಿ ನಿಮ್ಮ ಇಂಥ ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಾನೆ ಅಯೋಗ್ಯ ಅಂತ ಎಷ್ಟು ಜನ ಕಳಿಸಿದ್ದಾರೆ ಎಷ್ಟು ಎಸ್ ಪಿ ಆಕ್ಷನ್ ತಗೊಂಡಿದ್ದಾರೆ ಇದುವರೆಗೆ ತನಕ ನನ್ನ ಗಮನಕ್ಕೆ ಬಂದಿದ್ದು ಯಾವುದೂ ಇಲ್ಲ ಅದಾದ್ಮೇಲೆ ಎಸ್ ಬಿ ಸಿನ್ಹಾ ಅವ್ರು ಇನ್ನೊಂದು ಜಜ್ಮೆಂಟ್ ಬರೀತಾರೆ ಅದು ಸರಿ ತಪ್ಪು ಅಂತ ನಾವು ಹೇಳಕ್ಕೆ ಇಲ್ಲಿ ಕೂತ್ಕೊಂಡಾಗಲ್ಲ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅಷ್ಟು ಗಮನಕ್ಕೆ ಹಾಕಿರ್ತೀನಿ ನಿಮಗೆ ತಿರ್ಗಾ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಅವ್ನು ಒಳಗೆ ಕರ್ಕೋಬೇಕು ಅಂತ ಇಟ್ಸ್ ಚಾಪ್ಟರ್ ಟ್ವೆಂಟಿ ಒನ್ ಅಲ್ಲಿ ಆಗಿರೋ ಬೇಲ್ ನೋ ಕ್ವಶನ್ ನಾವು ಗ್ರಾಂಟಿಂಗ್ ಬೇಲ್ ಟು ಕ್ಯಾನ್ಸಲ್ ಅಷ್ಟೇ ಸೀಕ್ ಫಾರ್ ದಿ ಪ್ರಾಸಿಕ್ಯೂಷನ್ ತಿರ್ಗಾ ವಾಪಸ್ ಕರ್ಕೊಂಡೇನು ಕೇಜ್ರಿವಾಲ್ ಬೇಲ್ ಕಿಟ್ ಅದು ಬಟ್ ದೇ ಫಾಲೋ ದಿಸ್ ಪ್ರೊಸೀಜರ್ ಫಾಲೋಯಿಂಗ್ ನಾನು ಹೋಗಿದ್ದೀನಿ ತುಂಬಾ ಸುಮಾರು ಕೇಸಿಗೆ ಹೋಗಿದ್ದೀನಿ ಕೊಯ್ಬತ್ತೂರ್ಗೆ ಹೋಗ್ತಾ ಇದೆ ನಾನು ನಡೆಸೋದಿಕ್ಕೆ ಟೆಕ್ಸ್ಟೈಲ್ ಮಿಲ್ ಅದು ಇದು ಕೇಸ್ ನಡೆಸೋದಕ್ಕೆ ಹೋಗ್ತಾ ಇದೆ ದೇ ಫಾಲೋ ದಿಸ್ ಮೆಥಡ್ ಯು ಆರ್ ರೈಟ್ ನೋ ದಿ ಕ್ವಶನ್ ಈಸ್ ಯಾವ ಫೇಲ್ ಟು ಪ್ರೂ ಇನ್ನೇನಾರು ಇದ್ರೆ ತಗೊಂಬಂದ್ ಕೊಡಿ ಏನು ಇಲ್ದಾದ್ರೆ ನಿಮ್ಗೆ ಏನ್ ಬೇಕೋ ನಿಮ್ ತೋಚಕ್ ಬಿತ್ತೋ ಅದ್ ಮಾಡಿ ಇಲ್ದ್ರೆ ಅವ್ರ ಜೊತೆನೆ ಏನಾರು ನಿಮ್ಮ ಪರ್ಫೆಕ್ಟ್ ಮಾಡ್ತೀನಿ ನಮ್ಮ ಮಂಚೂರು ದುಡ್ಡು ಕೊಟ್ಬಿಟ್ರಪ್ಪ ಅಂತ ಕೇಳಿ ನಿಮ್ದು ಏನಾರು ರೈಟ್ ಇದ್ರೆ ನೀವು ಅವರು ಅಷ್ಟೇ ಇರೋದು ಅದಕ್ಕೋಸ್ಕರ ಇಟ್ಟಿದ್ರೆ ನೀವು ಇಬ್ರು ಒಟ್ಟಿಗೆ ಕರೆಕ್ಟ್ ಅವಾಗ ಅವ್ರು ಬರ್ಲಿಲ್ಲ ಅಂತ ಹೇಳಿ ಒಂದ್ ಕಾರಣಕ್ಕೆ ಅದು ಮುಂದಕ್ಕೆ ಹೋಯ್ತು ಎಲ್ಲಾ ಕೇಳಿ ಆಲ್ ರೈಟ್ ನಂಗೂ ಟೈಟ್ಲ್ ಏನಾದ್ರು ಸ್ವಲ್ಪ ಕ್ಲೌಡ್ ಅಂತಿದ್ರೆ ಅವ್ನ್ ಒಬ್ನ್ಯಾಗ ಅಲಾಟೆ ಮಾಡ್ತಿರೋನು ಅಂತಿದ್ರೆ ಅಷ್ಟೊ ಎಷ್ಟೋ ಕೊಟ್ಬಿಟ್ಟು ಇಂಟು ಕಾಂಪ್ರಮೈಸ್ ಇಲ್ಲದ್ರೆ ಇಂಡಿಪೆಂಡೆಂಟ್ ಆಗ್ ನಾ ಮೇಂಟೇನ್ ಮಾಡ್ಕೋತೀನಿ ಅಂದ್ರೆ ನನ್ ಲಿಟಿಗೇಷನ್ ಗೆ ಯುವರ್ ಎಕ್ಸ್ಪೋಸಿಂಗ್ ಯುವರ್ ಸೆಲ್ ಇಫ್ ಪಾಸಿಬಲ್ ಪುಟ್ ಎನ್ ಎಂಡ್ ಹಿಯರ್ ಒನ್ ಮಾತ್ ವಿಚಾರಿಸ್ತೀವಿ ವಿಚಾರಿಸಿ ಅದಕ್ಕೆನೆ ಐ ಹ್ಯಾವ್ ಇಟ್ ಆನ್ ಟ್ವೆಂಟಿ ಸೆಕೆಂಡ್ ಬಿಲ್ ಸಬ್ಮಿಷನ್ ಪೇಜ್ ಫೋರ್ಟಿನಲ್ಲಿ ನಾನ್ ಓದಿದಿನಪ್ಪ ಪೂರ್ತಿ

ಸರಿ ವಿ ಿ ರವಿ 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 ವೇಲಂಕಿ ಅದು ವೇಲಾಂಕಿನೋ ವೆಲ್ಲಂಕಿನೋ ವೆಲಾಂಕಿ ವೆಲಾಂಕಿ ರವಿ ಟು ಹಿಯರ್ ರೆಸ್ಪಾಂಡೆಂಟ್ ರಿಲೀಸ್ ದಿಸ್ ಮ್ಯಾಟರ್ ಟ್ವೆಂಟಿ ಟೂ ಸಿಕ್ಸ್ ಏನಾದ್ರು ಸಾಧ್ಯವಾಗುತ್ತೆ ನೋಡಿ ಸ್ವಲ್ಪ ಇಷ್ಟು ವರ್ಷ ಆಗುವುದಿಲ್ಲ ಅಡಮಂಟಿರ್ತಾರೆ ನೋಡ ನೋ ಟ್ರೈ ಮಾಡಿ ಮಹೇಶ್ ವಿವೇಕ್ ಹೊಳ್ಳಾ ನನ್ ಪ್ರೆಸೆಂಟ್ ಆನ್ ಬಿಹಾಫ್ ಆಫ್ ದಿ ಅಪಲೆಂಟ್ ರಿಲೀಸ್ ದಿಸ್ ಮ್ಯಾಟ್ರ್ ಟುಮಾರೋ ಆಗಲ್ವಾ ಲಿಸ್ಟು ಬೆಳಗ್ಗೆ ಟೈಮ್ ಕೇಳಿದ್ರಲ್ಲ ಅದಕ್ಕೋಸ್ಕರ ಆಯ್ತು ಗೊತ್ತಿದೆ ಇದನ್ನು ನೀವು ಹೇಳಿ ನಾಳೆಗೆ ಅಂತ ಎಸ್